ಸೊರಬ ರೋಟರಿ ಸಂಸ್ಥೆಯ ನೂತನ ಅಧ್ಯಕ್ಷರ ಪದವಿ ಪದಗ್ರಹಣ ಕಾರ್ಯಕ್ರಮ ಸೊರಬ ಶ್ರೀ ರಂಗನಾಥ ಕನ್ವೆನ್ಷನ್ ಹಾಲ್ನಲ್ಲಿ ಜರುಗಿತು. ಕಾರ್ಯಕ್ರಮವನ್ನ ರೋಟರಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸಾಮೂಹಿಕವಾಗಿ ಉದ್ಘಾಟನೆ ಮಾಡಿದ್ರು.
दीपज्योतिर्नमोऽस्तु ते, दीपज्योतिर्नमोऽस्तु।
ಒಗ್ಗಟ್ಟಿನಲ್ಲಿ ಬಲವಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ರೋಟರಿ ಸಂಸ್ಥೆಯ ನೂತನ ಅಧ್ಯಕ್ಷರಾದ ಮಹಂತೇಶ್ ಎ ರವರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಸಾಮಾಜಿಕ ಕ್ಷೇತ್ರದಲ್ಲಿ ಸೊರಬ ರೋಟರಿ ಸಂಸ್ಥೆಯು ತಾಲೂಕಿನಲ್ಲಿ ಉತ್ತಮ ಸೇವೆ ಮಾಡುತ್ತಾ ಬರುತ್ತಿದೆ. ಮುಂದೆಯೂ ಕೂಡ ನನಗೆ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಕೂಡ ಬೇಕಾಗುತ್ತದೆ. ಆ ಸಹಕಾರವೂ ಕೂಡ ನನಗೆ ಸಿಗುತ್ತದೆ ಎಂಬ ನಂಬಿಕೆಯೂ ನನಗಿದೆ. ಇದರ ಜೊತೆಗೆ ನನ್ನ ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರ ಸಹಕಾರ ಸಲಹೆಗಳೊಂದಿಗೆ ಉತ್ತಮ ಸೇವೆಯನ್ನ ಸೊರಬದಲ್ಲಿ ಸಲ್ಲಿಸುತ್ತೇನೆ. ಒಟ್ಟಾರೆ ಒಗ್ಗಟ್ಟಿನಲ್ಲಿ ಬಲವಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ನೂತನ ಅಧ್ಯಕ್ಷರಾದ ಮಹಂತೇಶ್ ರವರು ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದರು.
ಇವತ್ತಿನ ದಿನ ನಾನು 10ನೇ ವರ್ಷದ ದಶಮಾನೋತ್ಸವದ ರೋಟರಿ ಸೊರಬ ಕ್ಲಬ್ಬಿನ ಅಧ್ಯಕ್ಷನಾಗಿ ಪದವಿ ಸ್ವೀಕಾರ ಮಾಡಿದ್ದೀನಿ. ನನಗೆ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಭಾಳ ಇದೆ. ಹಾಗಾಗಿ ಒಂದು 5 ಫ್ಲ್ಯಾಗ್ಶಿಪ್ಸ್ ಸೇವೆ ಇದನ್ನು ಮಾಡಬೇಕು ಅಂತ ಆಸೆ ಪಟ್ಟಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ಈಗ ಹಾರ್ಟಿಂದು ಈ ಮಂತಲ್ಲಿ ಮಾಡ್ತಾಯಿದ್ದೀವಿ ಹಾರ್ಟ್ ಪೇಷಂಟ್ಸಿಗೋಸ್ಕರ. ಇನ್ನು ಮುಂದೆ ಮುಂದೆ ಈ ಥರ ಒಂದು 5 ಫ್ಲ್ಯಾಗ್ಶಿಪ್ ಇದನ್ನು ಮಾಡ್ತೀವಿ, ಸೇವೆಗಳನ್ನು ಮಾಡಬೇಕು ಅಂತ ಆಸೆ ಇದೆ. ರೋಟ್ರಿಗೆ ಸಂಘ ಸಂಸ್ಥೆಗಳೆಲ್ಲ ಸಹಕಾರ ಬೇಕು, ಎಲ್ಲ ಒಗ್ಗೂಡಿ ಮಾಡಿ. ಈ ವರ್ಷದ ಮೆಸೇಜ್ ಇರೋದೇ ಯುನೈಟ್ ಫಾರ್ ಗುಡ್ ಅಂತ, ಅಂದರೆ ಎಲ್ಲರೂ ಒಗ್ಗೂಡಿ ಒಳ್ಳೆತನವನ್ನು ಮಾಡೋಣ ಅಂತ. ಈ ವರ್ಷದ ಮೆಸೇಜ್ನಂತೆ ನಾವೆಲ್ಲ ಸಂಘ ಸಂಸ್ಥೆಗಳ ಸಹಕಾರ ಕೇಳ್ತಿದ್ದೀವಿ. ಹಾಗೆ ಎಲ್ಲ ಸೊರಬ ಜನತೆದು ಮತ್ತು ಬಂಧು ಮಿತ್ರರದ್ದು ಎಲ್ಲರದ್ದು ಸಹಕಾರ ಬೇಕು ಅಂತ ಕೇಳ್ಕೊತೀನಿ. ಈ ವರ್ಷ ನಮ್ಮ ರೋಟರಿ ಸಂಸ್ಥೆಗೆ ಮತ್ತೆ 11 ಜನ ಎಕ್ಸ್ಟ್ರಾ ಮೆಂಬರ್ಸ್ ಆ್ಯಡ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ರೋಟರಿ ಸಂಸ್ಥೆಯ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ನಾವು ಈ ಸತಿ ಕಾರ್ಯಕ್ರಮನೂ ಜಾಸ್ತಿ ಮಾಡಬೇಕಾಗತ್ತೆ. ಯಾಕಂದರೆ ಜಾಸ್ತಿ ಜನರನ್ನ ತಲುಪೋಕ್ಕೆ ನಮ್ಮ ಹತ್ರ ಜನ ಇದ್ದಾರೆ. ಹಾಗಾಗಿ ಈ ಸತಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಜಾಸ್ತಿ ಜನರಿಗೆ ತಲುಪುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಆಸೆ ಪಡ್ತೀವಿ. ಈ ದಶಮಾನೋತ್ಸವದ ಸಂಭ್ರಮದಲ್ಲಿ ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಮೇಲೆ ಜವಾಬ್ದಾರಿಗಳು ಈ ವರ್ಷ ಜಾಸ್ತಿ ಇದ್ದಾವೆ. ಅದನ್ನು ನಾನು ಸಮರ್ಥವಾಗಿ ನಿಭಾಯಿಸಬೇಕು ಅನ್ನೋದು ನನ್ನ ಮೇಲಿನ ದೊಡ್ಡ ಜವಾಬ್ದಾರಿಯಾಗಿದೆ. ಅದನ್ನು ನಾನು ನಿಭಾಯಿಸ್ತೇನೆ ಅನ್ನೋ ನಂಬಿಕೆಯೂ ನನಗಿದೆ. ಎಲ್ಲ ರೋಟರಿ ಸಂಸ್ಥೆಯ ನನ್ನ ಸಹೋದ್ಯೋಗಿಗಳ ಸಹಕಾರ ಭಾಳ ಮುಖ್ಯ, ಅದು ನನಗೆ ಸಿಗುತ್ತೆ ಅಂತ ನಾನು ಆಶಿಸ್ತೀನಿ.
ನಂತರ ಮಾತನಾಡಿದ ರೋಟರಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಜ್ಞಾನೇಶ್ ರವರು, ಈ ಕಾರ್ಯಕ್ರಮಗಳು ಬಡತನವನ್ನ ಅಣಕಿಸುವಂತಹ ಕಾರ್ಯಕ್ರಮಗಳು ಆಗಬಾರದು. ಹಸುವಿದ್ದಾಗ ಅನ್ನ ಕೊಟ್ಟರೆ ಮಾತ್ರ ಅದಕ್ಕೆ ಬೆಲೆ ಇರುತ್ತದೆ.
ಎಷ್ಟೋ ರಾಜಕಾರಣಿಗಳು ಕೊರೋನಾ ಸಂದರ್ಭದಲ್ಲಿ ಅಕ್ಕಿ ಮತ್ತು ಉಪ್ಪನ್ನ ಪಾಕೆಟ್ಗಳಲ್ಲಿ ಹಾಕಿಕೊಟ್ಟಿರುವಂತಹ ಉದಾಹರಣೆಗಳು ನಮ್ಮ ಮುಂದಿವೆ. ಇದನ್ನ ಮನಗಂಡು ನಾವು ನಮ್ಮ ರೋಟರಿ ಸಂಸ್ಥೆಯಿಂದ ನೊಂದವರ ಸಹಾಯಕ್ಕೆ ನಿಲ್ಲಬೇಕು ಎಂದು ಯೋಚನೆ ಮಾಡಿದಾಗ ನಮ್ಮ ರೋಟರಿಯ ಸರ್ವ ಸದಸ್ಯರು ತಮ್ಮ ಕೈಯಲ್ಲಾದಷ್ಟು ಸಹಾಯಗಳನ್ನ ನಿರಂತರವಾಗಿ ಮಾಡುತ್ತಾ ಕೆಲ ದಾನಿಗಳ ಸಹಕಾರದಿಂದ ಸಾವಿನ ಮನೆಗೆ ಸಾಂತ್ವನ ಎಂಬ ಕಾರ್ಯಕ್ರಮವೂ ಕೂಡ ಹಾಕಿಕೊಂಡು ಆ ನೊಂದ ಕುಟುಂಬಕ್ಕೆ ತಲಾ 5,000ದಷ್ಟು ದಿನಸಿಗಳನ್ನ ಕೊಟ್ಟು ಸಾಂತ್ವನವನ್ನ ಹೇಳುವಂತಹ ಕೆಲಸಗಳು ರೋಟರಿ ಸಂಸ್ಥೆಯಿಂದ ಮಾಡಲಾಗಿದೆ. ಮತ್ತು ಅನಾರೋಗ್ಯದಿಂದ ಬಳಲುತ್ತಿರುವ ಕುಟುಂಬಗಳಿಗೆ ನಿರಂತರವಾಗಿ ಸಹಾಯವನ್ನ ಮಾಡಿದ್ದೇವೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾಸೇತು, ರಕ್ತದಾನ ಶಿಬಿರದಂತಹ ಕಾರ್ಯಕ್ರಮಗಳು ಕೂಡ ಮಾಡಿದ್ದೇವೆ. ಇನ್ನು ಮುಂದೆಯೂ ಕೂಡ ತಾಲೂಕಿನ ಜನತೆಯ ಸಹಕಾರದಿಂದ ಸೊರಬ ರೋಟರಿ ಸಂಸ್ಥೆಯು ಉತ್ತಮ ಕೆಲಸವನ್ನ ಮಾಡುತ್ತದೆ ಎಂಬ ಭರವಸೆಯನ್ನ ಕೊಡುತ್ತೇನೆ ಎಂದು ತಮ್ಮ ಆಶಯ ನುಡಿಗಳನ್ನ ಹೇಳಿದರು.
ಬಡತನವನ್ನು ಅಣಕಿಸುವ ಕಾರ್ಯಕ್ರಮಗಳಾಗಬಾರ್ದು. ನಾನು ಕೆಲವೊಬ್ಬರ ಬಗ್ಗೆ ವಿಶ್ಲೇಷಣೆ ಮಾಡಿ ಹೇಳಕ್ಕೆ ಹೋಗೋದಿಲ್ಲ. ರಾಜಕಾರಣಿಗಳು ಆ ಅಕ್ಕಿ ಮತ್ತು ಉಪ್ಪು ತುಂಬಿ ಚೀಲ ಕಾಣಂಗೆ ಮಾಡಿ ಕಿಟ್ಗಳನ್ನು ಕೊಟ್ಟಿದ್ದು ಉದಾಹರಣೆ ಕೂಡ ನಾವು ಕಂಡಿದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಸರ್ವ ಸದಸ್ಯರು ಕೂಡ ನಮ್ಮ ಜೇಬಿನಿಂದ ಹಣವನ್ನು ಹಾಕಿ ನಿಮ್ಮಂಥ ಒಂದು ಒಳ್ಳೆ ಸಮಾಜಕ್ಕೆ ಮಾಡ್ತಾ ಏನಾದರೂ ಮಾಡಬೇಕು ಅಂತ ಮನಸ್ಥಿತಿ ಇರುವಂಥವ್ರ ಹತ್ರ ಹಣವನ್ನು ಬೇಡಿ ತಗೊಂಡಿದ್ದು ಇದೆ. ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಇದರಲ್ಲಿ ಮಾಡಿ ನಮ್ಮ ಸ್ನೇಹಿತರು ಫಾರಿನಲ್ಲಿದ್ದವರು ಡಾಕ್ಟರ್ ಪ್ರಸಾದ್ ಅನ್ನಂಥವರು ಆಸ್ಟ್ರೇಲಿಯಾದಿಂದ ನಾನು ಒಂದು ಹಳ್ಳಿ ಕೊಡ್ತೀನಿ ಮಾಡಿ ಅಂತೇಳಿ $1,000 ಹಣವನ್ನು ಕೊಟ್ಟು ಒಂದು ಹಳ್ಳಿಗೆ ನಾವು ಆ ಕಿಟ್ಗಳನ್ನು ಕೊಟ್ಟಿದ್ವಿ. ಮಾಸ್ಕನ್ನು ಕೊಡೋದ್ರಿಂದ ಹಿಡಿದು ಕೊರೋನಾ ಲಸಿಕೆ ಹಾಕಿಸೋದ್ರ ತನಕ ನಾವು ರೋಟರಿ ಸೊರಬದವರು ಆ ಸೇವೆ ಮಾಡಿದ್ದೀವಿ. ಅದು ಇಡೀ ನಮ್ಮ ರಾಜ್ಯದಲ್ಲೇ ವಿಭಿನ್ನವಾದಂಥ ಒಂದು ಸೇವೆಯನ್ನು ಆ ಕೊರೋನಾ ಕಾಲದಲ್ಲಿ ಹಸಿದಾಗ ಅನ್ನ ಕೊಟ್ಟರೆ ಮಾತ್ರ ಅದಕ್ಕೆ ಬೆಲೆ, ಉಂಡವನಿಗೆ ಅನ್ನ ಕೊಟ್ಟರೆ ಅದು ರುಚಿಸೋದಿಲ್ಲ. ಆ ಹಸಿದ ಕಾಲದಲ್ಲಿ, ಕೊರೋನಾ ಕಾಲದಲ್ಲಿ ನಾವು ಮಾಡಿರ್ತಕ್ಕಂಥ ಸೇವೆ ನನಗೆ ಆತ್ಮತೃಪ್ತಿಯನ್ನು ತಂದಿದೆ ಅಂತಕ್ಕಂಥದ್ದು. ಕೊರೋನಾ ಕಾಲದಲ್ಲಿ ಎರಡನೇ ಕೊರೋನಾ ಬಂದ ಅಲೆ ಬಂದಾಗ ಸೊರಬ ತಾಲೂಕಲ್ಲಿ ಎಷ್ಟು ಮನೆಯಲ್ಲಿ ಸಾವಾಗಿತ್ತೋ ಆ ಸಾವಿನ ಮನೆಗಳಿಗೆ ಸಾಂತ್ವನ ಅಂತ ಹೇಳಿ ಆ ಸಾವಿನ ಮನೆಗೆ ಹೋದರೆ ಸುಮ್ಮನೆ ಹೋಗಬಾರ್ದು, ಚೀಲ ಹಿಡ್ಕೊಂಡು ಹೋಗಬಾರ್ದು, ನಾವು ಆಟೋದಲ್ಲಿ ತುಂಬ್ಕೊಂಡು ಹೋಗಿ ಕೊಡಬೇಕು ಅಂತ ಹೇಳಿ ಒಂದು ಮನೆಗೆ 5,000 ರೂಪಾಯಿಯ ಸಾಮಗ್ರಿಗಳನ್ನು ನಾವು ಕೊಟ್ಟಿದ್ವಿ. ಅದಕ್ಕೆ ನಾಗರಿಕರು ಕೂಡ ಕೈ ಜೋಡಿಸಿದ್ರು.
ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಮಾಜಿಕ ಸೇವೆ ಮಾಡಿರುವಂತಹ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. Vijay Gowli, news12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.